ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತು ಏನು ವಿಶೇಷ ಈ ವ್ಲಾಗಲ್ಲಿ ಅಂದರೆ, ನಮ್ಮ ಏರಿಯಾದಲ್ಲಿ ಅಣ್ಣಮ್ಮ ಕುಣಿಸ್ತಿದ್ದಾರೆ. ಇವತ್ತಿಂದ ಸ್ಟಾರ್ಟು. ಇದು ಡೇ ಒನ್. ಇವತ್ತೇನು ನಡೆಯುತ್ತೆ ಅಂದರೆ, ಅಣ್ಣಮ್ಮನ ಕರ್ಕೊಬಂದು ಕೂರಿಸ್ತಾರೆ. ಆ್ಯಂಡ್ ನಾಳೆ ಆರ್ಕೆಸ್ಟ್ರಾ ಇರುತ್ತೆ. ಆ್ಯಂಡ್ ನಾಡಿದ್ದು ನಾನ್ ವೆಜ್ ಆ ಥರ ಊಟ ಇರುತ್ತೆ. ಸೊ ಇವತ್ತು ಇನ್ನೂ ಅಣ್ಣಮ್ಮ ಕೂರಿಸಿಲ್ಲ. ಸ್ಟೇಜ್ ಎಲ್ಲ ರೆಡಿಯಾಗಿದೆ ಆ್ಯಂಡ್ ಸ್ಟಾಲ್ಸ್ ಎಲ್ಲ ಬಂದಿದೆ, ಗೇಮ್ಸ್ ಎಲ್ಲ ಬಂದಿದೆ. ಎಲ್ಲನೂ ನಿಮಗೆ ತೋರಿಸ್ತೀನಿ. ಈ ವ್ಲಾಗ್ನ ಮಿಸ್ ಮಾಡ್ದಿರಾ ನೋಡಿ. ನೋಡಿ ಫ್ರೆಂಡ್ಸ್, ನನ್ನ ರಂಗೋಲಿ. ಈ ರಂಗೋಲಿನ ಔಟ್ ಆಫ್ ಟೆನ್ ಎಷ್ಟು ನೀವು ರ್ಯಾಂಕ್ ಮಾಡಿದ್ದೀರಾ ಅಂತ ಹೇಳಿ ಇಷ್ಟ ಆಗಿದ್ರೆ. ಆ್ಯಂಡ್ ಒಂದು ಹೊಸ ಸುದ್ದಿ ಏನಂದರೆ, ನಾನು ಇವತ್ತು ಫಸ್ಟ್ ಟೈಮ್ ತಂಬಿಟ್ಟು ಮಾಡ್ತಿದ್ದೀನಿ ಯೂಟ್ಯೂಬ್ ನೋಡಿಕೊಂಡು.
ನನ್ನ ಮೇಲೆ ಆಣೆ ಇಟ್ಟಳು.
ಇದೊಂದು ಹೊಸ ಟಾಪಿಕ್ ಅಂತ ಇದು ಹಾಕೊಂಡಿದ್ದೀನಿ. ಸೊ ಡೇ ಒನ್ ಔಟ್ಫಿಟ್ ಇದು. ಆ್ಯಂಡ್ ನನ್ನ ಮಗಳು ಸಕ್ಕತ್ತಾಗಿ ಕಾಣಿಸ್ತಿದ್ದಾಳೆ, ಅವಳು ಕೂಡ ರೆಡಿ ಮಾಡಿಬಿಟ್ಟಿದ್ದೀನಿ. ಅವಳು ಯಾವ ಥರ ಕಾಣಿಸ್ತಿದ್ದಾರೆ ಅಂತ ಇವಾಗ ನಿಮಗೆ ತೋರಿಸ್ತೀನಿ. ಹಾಯ್ ಮಾಡು. ನಮ್ಮ ಮಗಳು ರಾಣಿ ಫಸ್ಟ್ ಫಸ್ಟೇ ರೆಡಿ ಆಗಿಬಿಟ್ಟಿದ್ದಾಳೆ. ಬಳೆ ಹಾಕೊಡ್ಲಾ ನಿಂಗೆ ಈ ಕೈಗೆ? ಕೊಡು ಅಯ್ಯಪ್ಪ, ಕೊಡು, ಬಳೆ ಹಾಕೊಡ್ತೀನಿ ಕೊಡು. ನಮ್ಮ ಪಾಪು ಫುಲ್ ರೆಡಿ ಆಗಿದ್ದಾಳೆ. ಈಗ ಹೇರ್ ಬ್ಯಾಂಡ್ ಒಂದು ಬ್ಯಾಲೆನ್ಸ್ ಇದು ಹಾಕ್ಸ್ ಇದು ಹಾಕೋದೇ ಒಂದು ಸರ್ಕಸ್. ಏನಕ್ಕೆ ಅವಳು ಹೇರ್ ಬ್ಯಾಂಡ್ ಅಂದರೆ ಇಷ್ಟನೇ ಇಲ್ಲ. ಹಾಂ, ನಮ್ಮ ಏರಿಯಾನ ನೋಡ್ರಪ್ಪ, ಎಷ್ಟು ಮಿರ ಮಿರ ಅಂತ ಮಿಂಚುತೈತೆ. ಲೈಟಿಂಗ್ಸ್ ಎಲ್ಲ ಮೂರು ದಿನ ಮುಂಚೆನೇ ಹಾಕಿದ್ದಾರೆ. ಆ್ಯಂಡ್ ಗೇಮ್ಸ್ ಎಲ್ಲ ಆಲ್ರೆಡಿ ಬಂದಿದೆ. Car, bike and the jumping game. ಏನಂದರೆ, ಊರಬ್ಬ ಅಂದರೆ ಮಾರ್ನಿಂಗಿಂದ ಸಂಜೆ ತನಕ ಓಪನ್ ಮಾಡಿರ್ಬೇಕು. ಅವ್ರಿಗಿರೋದೇ ಎರಡು ದಿನ ಅವಕಾಶ ಸ್ಟಾಲ್ಸಲ್ಲೆಲ್ಲ ವ್ಯಾಪಾರ ಮಾಡೋಕ್ಕೆ. ಬೆಳಗ್ಗೆ ಟೈಮು ಪರ್ಚೇಸ್ ಮಾಡೋರು ಮಾಡ್ತಾರಲ್ವಾ. ಸೊ ನೋಡಿ, ಇವರೆಲ್ಲ ಅರ್ಧಕ್ಕರ್ಧ ಕ್ಲೋಸೇ ಮಾಡಿಬಿಟ್ಟಿದ್ದಾರೆ. ಹ್ಞೂ ಹ್ಞೂ ಇದೆಲ್ಲ ಏನು ಸ್ಟಾಲ್ ಅಂದರೆ ಪ್ಲಾಸ್ಟಿಕ್ ಐಟಮ್ಸ್. ಆ್ಯಂಡ್ ಇವತ್ತು ಊಟಕ್ಕೆ ಬಿಸಿ ಬಿಸಿ ಕಡಲೆಕಾಳು ಸಾಂಬಾರು ಮಾಡಿದ್ದೀನಿ ಆ್ಯಂಡ್ ಆ್ಯಂಡ್ ಕಡಲೆ ಉಸ್ಲಿ ಮಾಡಿದ್ದೀನಿ. ಸೊ ಇದು ಇದು ಡೇ ಒನ್ ಔಟ್ಫಿಟ್. ಸಂಜೆ ಒಂದು ಚೇಂಜ್ ಮಾಡ್ತೀನಿ, ಅದರ್ವೈಸ್ ಇದು ಚೆನ್ನಾಗಿ ಇಟ್ಕೊಂಡಿದ್ರೆ ಇದೇ ಇದೇ ಇರಲಿ. ಒಂದು ಸ್ಟೋರಿ ಹೇಳಬೇಕು ನಾನು, ಇವ್ರನ್ನ ಫಸ್ಟ್ ಟೈಮ್ ಯಾವಾಗ ನೋಡಿದ್ದು ಅಂತ. ನಾನು ನಮ್ಮ ಯಜಮಾನ್ರನ್ನ ಫಸ್ಟ್ ಟೈಮ್ ಯಾವಾಗ ನೋಡಿದ್ದು ಅಂತ. ಇದೇ ಥರ ಅಣ್ಣಮ್ಮ ಹಬ್ಬ ನಡಿಬೇಕಾದ್ರೆ ನಾನು ನಮ್ಮ ಚಿಕ್ಕಪ್ಪ ಅವರು ನನ್ನ ಇನ್ವೈಟ್ ಮಾಡಿದರು, ಅಪ್ಪ ಅಮ್ಮ ನನ್ನ. ಅಪ್ಪ ಅಮ್ಮ ಬರೋದಕ್ಕಾಗಿಲ್ಲ, ನಾನು ಮಾತ್ರ ಬಂದಿದ್ದೆ. ನಾನು ಅವಾಗ ಫಸ್ಟ್ ಪಿ ಯು ಸಿ ಓದ್ತಿದ್ದೆ. ಸಾರಿ, ನಾನು ಅವಾಗ ಫಸ್ಟ್ ಪಿ ಯು ಸಿ ಓದ್ತಿದ್ದೆ. ಇವರು ಫೈನಲ್ ಇಯರ್ ಡಿಪ್ಲೊಮಾನ ಏನೋ ಹೇಳ್ರಿ. ಹಾಂ, ಇವರು ಫೈನಲ್ ಇಯರ್ ಡಿಪ್ಲೊಮಾ ಓದ್ತಾ ಇದ್ರು. ಒಂದು ಬಿಲ್ಡಿಂಗಲ್ಲಿ ಟೆರೆಸ್ ಮೇಲೆ ಎರಡು ಮನೆ ಇತ್ತು. ಆ ಎರಡು ಮನೇಲಿ ಇವ್ರ ಮನೆ ಒಂದು, ನಮ್ಮ ಚಿಕ್ಕಪ್ಪ ಮನೆ ಒಂದು. ಸೊ ಅಲ್ಲಿ ನಿಂತ್ಕೊಂಡು ನಾನು ಅಣ್ಣಮ್ಮ ಹಬ್ಬನ ನೋಡ್ತಾ ಇದ್ದೆ. ನಿಂತ್ಕೊಂಡು ಟೆರೆಸ್ ಮೇಲೇ ಕಾಣಿಸ್ತಿತ್ತು. ಅಲ್ಲಿ ವೀರ್ಗಾಸೆ ಎಲ್ಲ ಮಾಡ್ತಿದ್ರು. ನಾನು ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದೆ. ಆ್ಯಂಡ್ ಯುನೋ ಫುಲ್ಲು ಏನಂದರೆ ಗೋಡೆ ಇರುತ್ತಲ್ಲ, ಟೆರೆಸ್ ಮೇಲೆ ಎಂಡಿಂಗ್ ಗೋಡೆ ಇರುತ್ತಲ್ವ, ಅದ್ರ ಮೇಲೆ ಹತ್ಬಿಟ್ಟು ಕುತ್ಕೊಂಡು ನೋಡ್ತಾ ಇದ್ದೆ. ಇವ್ರನ್ನಂತೂ ಇದು ಅದುವರೆಗೂ ನೋಡೇ ಇರಲಿಲ್ಲ. ಸೊ ಅವ್ರ ತಂಗಿ ಮತ್ತು ಅವ್ರ ಅಮ್ಮನ ನೋಡಿದ್ದೆ, ಇವ್ರನ್ನಂತೂ ಯಾವತ್ತೂ ನೋಡಿರಲಿಲ್ಲ. ಅವತ್ತು ನೈಟ್ ಕುತ್ಕೊಂಡು ವೀರ್ಗಾಸೆ ಎಲ್ಲ ಏನೇನು ನಡೀತಿದ್ರು ಅದನ್ನ ನೋಡ್ತಿದ್ದೆ. ಅವ್ರ ಅಮ್ಮ ಅಮ್ಮ ಮತ್ತು ತಂಗಿನೂ ಬಂದ್ಬಿಟ್ಟು ನಾನು ಕೂತಿರೋ ತವ ಬಂದು ನಿಂತ್ಕೊಂಡು ನೋಡ್ತಿದ್ರು. ಆ್ಯಂಡ್ ವಾಪಸ್ ಬ್ಯಾಕ್ ಸೈಡ್ ತಿರುಗಿ ನೋಡಿದಾಗ ಇವರು ಮನೆಯಿಂದ <laughs> ಹಿಂಗೆ ನನಗೆ ಕ್ಲಿಯರಾಗಿ ನೆನಪಿದೆ, ಒಂದು ಬ್ಲ್ಯಾಕ್ ಕಲರ್ ಶರ್ಟು ಆ್ಯಂಡ್ ಒಂದು ಜೀನ್ಸ್ ಹಾಕೊಂಡು ಎಂಟ್ರಿ ತೊಗೊಂಡ್ರು ಆಚೆ. ಅದು ಕತ್ಲೆಯಲ್ಲಿ ಫುಲ್ಲು ಒಬ್ಬ ವ್ಯಕ್ತಿ ಬರ್ತಿದ್ದಾರೆ ಆಚೆ ಅಂತ ಗೊತ್ತಾಯಿತು. ಇವರು ಇವ್ರನ್ನ ಅದುವರೆಗೂ ನೋಡದೇ ಇರೋದ್ರಿಂದ ಯಾರಂತ ಗೊತ್ತಾಗಿಲ್ಲ. ಸೊ ಆಟೋಮೆಟಿಕಲಿ ಕಣ್ಣು ಆಟೋಮೆಟಿಕಲಿ ಕಣ್ಣು ಹಿಂದೆಗಡೆ ನೋಡಿದೆ. ಸೊ ಮುಖ ಕ್ಲಿಯರಾಗಿ ಕಾಣಿಸಿಲ್ಲ, ಒಂದು ಬಾಡಿ ಮಾತ್ರ ಕಾಣಿಸ್ತೆ. ಇವ್ರು ಯಾರು ಅಂದ್ಕೊಂಡೆ, ಆಮೇಲೆ ಗೊತ್ತಾಯಿತು ಆ ಮನೆಯ ಮಗ ಒಬ್ರು ಇದ್ದಾರೆ ಅಂತ. ಬಂದ್ರ ಬಂದ್ಬಿಟ್ಟು ಸ್ಟ್ರೈಟ್ ನಾನು ಎಲ್ಲಿ ಕುತ್ಕೊಂಡಿದ್ದೆ ಅದ್ರ ಆಪೋಸಿಟೇ ಬಂದ್ಬಿಟ್ಟು ಕುತ್ಕೊಂಡಿದ್ರು. ನಾನು ಇವರು ಹುಡುಗ ಹಿಂಗೆ ಕುತ್ಕೊಂಡ್ಬಿಟ್ಟವ್ರಲ್ಲ, ನಾನು ಕುತ್ಕೊಂಡಿದ್ದೆ ಏನಾದ್ರು ಅನ್ಕೊಂತಾರ ಎದ್ದೋಗ್ಲಾ ಅಂತ ಅನಿಸ್ತು. ಬಟ್ ಫಸ್ಟ್ ನಾನಲ್ವಾ ಕುತ್ಕೊಂಡಿದ್ದು, ಅವರೇ ಬೇಕಾದ್ರೆ ಎದ್ದೋಗ್ಲ ಮಾಡಿ ಅಲ್ಲೇ ಕುತ್ಕೊಂಡಿದ್ದೆ. ನಾನು ಎಲ್ಲಿ ಕೂತಿದ್ರೆ ಇಷ್ಟೇ ಡಿಸ್ಟೆನ್ಸಾಗಿ ಕುತ್ಕೊಂಡಿದ್ರು ಅವರು. ಕುತ್ಕೊಂಡು ನೋಡ್ತಾ ಇದ್ದಾರೆ. ನಾನು ಎದ್ದೋಗ್ಲಾ ಅಂತ ಮೈಂಡು. ಸೊ ಇವರು ಕೂಡ ಪಕ್ಕದಲ್ಲೇ ಕುತ್ಕೊಂಡಿದ್ರು. ಆ್ಯಂಡ್ ಸೊ ಆ ಒಂದು ಆ ಒಂದು ಏನು ಮೆರವಣಿಗೆ ಮುಗಿಯೋ ತನಕನೂ ನಾನು ಅಲ್ಲೇ ಕೂತಿದ್ದೆ, ಇವರು ಅಲ್ಲೇ ಕೂತಿದ್ರು. ಆ ಟೈಮಲ್ಲಿ ಒಂದು ಘಟನೆ ನಡೀತು. ಏನಂದರೆ, ಅವರ ತಂಗಿ ಬಂದ್ಬಿಟ್ಟು ನನಗೆ ವಿಡಿಯೋ ಮಾಡು ಅಂತ ಫೋನ್ ಕೊಟ್ಟರು ಅವ್ರದ್ದು. ನನಗೆ ಅದುವರೆಗೂ ಫೋನ್ ಆಪ್ರೇಟ್ ಮಾಡೋಕ್ಕೆ ಬರ್ತಿರ್ಲಿಲ್ಲ, ಯಾಕಂದರೆ ಹತ್ರ ಫೋನೇ ಇರಲಿಲ್ಲ, ಸ್ಮಾರ್ಟ್ ಫೋನು. ಅವ್ರು ಕೊಟ್ರಾ, ನಾನು ಸರ್ ಆಯ್ತು ಮಾಡ್ತೀನಿ ಅಂತ ಇಸ್ಕೊಂಡ್ಬಿಟ್ಟೆ. ಇಸ್ಕೊಂಡಾದ್ಮೇಲೆ ಇಟ್ಕೊಂಡೇ ಕೂತಿದ್ದೆ, ವಿಡಿಯೋ ಮಾಡಿದೆ. ಅದಾದ್ಮೇಲೆ ಗೊತ್ತಾಯಿತು ನಾನು ವಿಡಿಯೋನ ಆನೇ ಮಾಡಿಲ್ಲ ಅಂತ.
ಶಬ್ಬಾಸ್ ಬೇಟ.
ಯಾಕೆಂದರೆ ನಾನು ಸ್ಮಾರ್ಟ್ ಫೋನ್ ಅಲ್ಲಿ ತನಕ ಯೂಸೇ ಮಾಡಿರಲಿಲ್ಲ. ಅವ್ರು ಕೊಟ್ಟಾಗ ನಂಗೆ ಮಾಡೋಕ್ಕೆ ಗೊತ್ತಾಗಿಲ್ಲ ಅನ್ಸುತ್ತೆ. ಅವ್ರು ಆನ್ ಮಾಡಿ ಕೊಟ್ಟವ್ರೆ ಅಂತ ಇಟ್ಕೊಂಡಿದ್ದೆ. ಅದಾದಮೇಲೆ ಅವರು ಏನೋ ಇವ್ರ ಹತ್ರ ಹೋಗ್ಬಿಟ್ಟು ಹೇಳಿದ್ರು, ಅಣ್ಣಯ್ಯ ಅವಳು ವಿಡಿಯೋನೇ ಆನ್ ಮಾಡಿಲ್ಲ. ಬಟ್ ಇವರು ಆಡ್ಕೊತಾರೆ ಅಂದ್ಕೊಂಡೆ, ಬಟ್ ಆಡ್ಕೊಂಡಿಲ್ಲ. ಅವರು ನಗಬೇಡ ಅಂದರು. ಸೊ ಅವಾಗ ಸ್ವಲ್ಪ ಏನೋ ಇಷ್ಟ ಆಯಿತು ಅವ್ರದ್ದು ಬಿಹೇವಿಯರು. ಆ ಸದ್ಯ ನಕ್ಕಿಲ್ಲಲ್ಲ, ಆಡ್ಕೊಂಡಿಲ್ಲ ಅಂತ. ಆ ಮೆರವಣಿಗೆ ಮುಗಿಯೋ ತನಕನೂ ಅಲ್ಲೇ ಕೂತಿದ್ವಿ, ಇವರು ಆಪೋಸಿಟೇ ಕೂತಿದ್ರು. ಅದಾದಮೇಲೆ ಮುಗಿದ್ಮೇಲೆ ನಾವು ಮುಗಿದ್ಮೇಲೆ ಇವ್ರು ಫಸ್ಟ್ ಮನೆಗೆ ಹೋದರು, ಆಮೇಲೆ ನಾವು ವಾಪಸ್ ಮನೆಗೆ ಹೋದ್ವಿ. ಸೊ ಇದು ನಾನು ಫಸ್ಟ್ ಅವ್ರನ್ನ ನೋಡಿದಂತಹ ಒಂದು ಏನೋ ಫಸ್ಟ್ ನೋಡಿದಂಥ ಕತೆ ಇದು. ನಾನು ಅವ್ರಿಗಿಂತ ಸ್ವಲ್ಪ ಚೆನ್ನಾಗೇ ಬೆಟರಾಗಿ ಯೂಸ್ ಮಾಡ್ತೀನಿ ಮೊಬೈಲ್ನ, ಅಲ್ಲ ಸರ್?
ಹ್ಞೂ.
ಇಲ್ಲ, ಸುಮ್ಮನೆ ಹೇಳಿದೆ, ಅವರಷ್ಟೇನು ಬರಲ್ಲ ಈಗಲೂ. ಆ್ಯಂಡ್ ಅಷ್ಟೇ, ಇದು ನಾವು ಅವ್ರನ್ನ ಫಸ್ಟ್ ನೋಡಿದಂತಹ ಒಂದು ಕತೆ. ಬೆಳ ಬೆಳಗ್ಗೆ ಎದ್ಬಿಟ್ಟು ಸ್ನಾನ ಮಾಡ್ಕೊಂಡು ರೆಡ್ ಕಲರ್ ಬಟ್ಟೆ ಹಾಕೊಂಡಿದ್ರು. ಅವ್ರು ಮ್ಯಾಚ್ ಮಾಡೋಣ ಅಂತ ನಾನು ಹಾಕೊಂಡ್ರೆ ಅದೇನೋ ಗಲೀಜಾಯಿತು ಅಂತ ಚೇಂಜೇ ಮಾಡಿಬಿಟ್ಟಿದ್ದಾರೆ. Very bad. ಈ ವ್ಲಾಗ್ನ ನಿಮಗೆ ಸಂಜೆ ಕಣ್ ಅಣ್ಣಮ್ಮ ಕೂರ್ಸಿದ್ಮೇಲೆ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಇವರು ಸ್ಟೋರಿ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಒಂದು ಹೇಳ್ಕೊಟ್ಟಿದ್ರು, ಏನಂದರೆ ಅವಾಗಲೇ ನನಗೆ ಲವ್ ಆಗಿತ್ತು ಅಂತ ಹೇಳು ಅಂತ. ಮನೆಯಲ್ಲಿ ಪೂಜೆ ಎಲ್ಲ ಮುಗೀತು. ಇವಾಗ ತಂಬಿಟ್ಟು ಮಾಡೋಣ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ನಾನು ಫಸ್ಟ್ ಟೈಮ್ ಮಾಡಿರುವಂಥ ತಂಬಿಟ್ಟನ್ನ ಎಲ್ಲರೂ ನೋಡಿ. ಇದಕ್ಕೆ ಸ್ವಲ್ಪ ಡೆಕೋರೇಷನ್ ಎಲ್ಲ ಆಮೇಲಿಂದ ಮಾಡ್ತೀನಿ. ಸಂಜೆ ಸ್ಯಾರಿ ವೇರ್ ಮಾಡಿಬಿಟ್ಟು ನಿಮಗೆಲ್ಲರಿಗೂ ಮತ್ತೆ ಸಿಗ್ತೀನಿ. ಸ್ಟ್ರೈಟಲ್ಲಿ ಇದೆಯಲ್ವಾ, ಇದು ಅಣ್ಣಮ್ಮ ದೇವಿ ಆ್ಯಂಡ್ ಇದು ಮಾರಮ್ಮ ದೇವಿ. ನನಗೇನು ಗೊತ್ತಾ ಫ್ರೆಂಡ್ಸ್, ಈ ಏರಿಯಾ ತುಂಬಾ ಇಷ್ಟ. ಏನು ವಿಷಯದಲ್ಲಿ ಅಂದರೆ ಈ ಥರ ಹಬ್ಬಗಳು ಮಾಡೋದ್ರಲ್ಲಿ ಮಾಡಿದ್ದಾರೆ. ಆ್ಯಂಡ್ ಈ ಏರಿಯಾ ಹೆಂಗಂದರೆ ಹಳ್ಳಿ ಫೀಲ್ ಕೊಡುತ್ತೆ. ಇಲ್ಲಿರೋ ಜನಗಳು ಅಷ್ಟೇ, ಇಲ್ಲಿ ಮಾಡೋ ರೀತಿನೂ ಅಷ್ಟೇ, ಫುಲ್ ಹಳ್ಳಿ ಫೀಲ್ ಕೊಡುತ್ತೆ. ಫುಲ್ಲು ಹೆಂಗೆ ಹೊಳಿತಾ ಇದೆ, ಎಷ್ಟು ಚೆನ್ನಾಗಿ ಹೊಳಿತಿದೆ ನೋಡಿ ಕಿರೀಟ ಅಂತೂ ಅಣ್ಣಮ್ಮ ದೇವಿದು. ನಾನು ತಂಬಿಟ್ಟರ್ತಿಗೆ ಈ ಥರ ರೆಡಿಯಾಗಿದ್ದೀನಿ. ಈ ಒಂದು ಸ್ಯಾರಿ ನನ್ನ ಒಂದು ಬೀಗ್ರೂಟದ sari and this jewels also. ಆವಾಗಲೂ ಕೂಡ ಇದೇ ರೀತಿ ರೆಡಿಯಾಗಿದೆ ಆ್ಯಂಡ್ ಇವತ್ತು ಕೂಡ ಅದನ್ನ ರೀಕ್ರಿಯೇಟ್ ಮಾಡಿದ್ದೀನಿ. ಎಸ್, ಇದೊಂದು ಸ್ವಲ್ಪ ಓವರಾಗಿ ಕಾಣಿಸ್ತೈತೆ ಅಂತ ಫೀಲ್ ಆಗ್ತೈತೆ. ತೆಗಿಲ್ಲ ಬೇಡ, ಆದರೆ ತೆಗಿಯಲ್ಲ. ಏನಕ್ಕಂದರೆ ಅದೆಲ್ಲ ಯುಟಿಲೈಸ್ ಆಗಬೇಕಲ್ಲ, ಸುಮ್ಮನೆ ಹಂಗೆ ಪ್ಯಾಕೆಲ್ಲ ಇಟ್ಟಿದ್ರೆ ಏನು ಯೂಸ್ ಅಲ್ವಾ, ಅದಕ್ಕೆ ಹಾಕೊಂಡಿದ್ದೀನಿ.
ಹೆಂಗೆ ನಾವು?
ಹ್ಮ್ ಸೂಪರ್.
ಹಲೋ, ಕೇಳಿಸ್ತಾ ಇಲ್ವಾ?
ಇವ್ರು ಇಲ್ಲಿ ಏನು ಸ್ಯಾರಿ ಹಾಕೊಂಡಿದ್ದಾರೆ, ಗ್ರೀನ್ ವಿತ್ ರೆಡ್ ಬಾರ್ಡರ್. ಈ ಸ್ಯಾರಿನ ಇವ್ರು ನನ್ನ ಹತ್ರನೇ ಪರ್ಚೇಸ್ ಮಾಡಿದ್ದು.
ಇಲ್ಲ ನಾಯಕ.
ಆ ಒಂದು ಸ್ಯಾರಿ ಪ್ಯಾಟ್ರನ್ ಸ್ಯಾರೀಸ್ ಎಲ್ಲ ಖಾಲಿಯಾಗಿದೆ. ರಿಮೈನಿಂಗ್ ಒಂದೇ ಒಂದು ಸ್ಟಾಕ್ ಇದೆ, that is purple colour. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಪರ್ಚೇಸ್ ಮಾಡ್ಕೊಳ್ಳಿ. ಓಕೆ, ಇವಾಗ ಟೈಮ್ ಬಂದು ಹನ್ನೊಂದು ಮೂವತ್ತ ಐದು. ತಂಬಿಟ್ಟರ್ತಿ ಇವಾಗ ತಾನೇ ಮುಗೀತು, ಇವಾಗ ಮನೆಗೆ ಬಂದ್ವಿ. ಈ ವ್ಲಾಗ್ನ ನಾಳೆ ಕಂಟಿನ್ಯೂ ಮಾಡ್ತೀನಿ. ನಾಳೆ ಏನಿರುತ್ತೆ ಅಂದರೆ ಆರ್ಕೆಸ್ಟ್ರಾ ಇರುತ್ತೆ ಆ್ಯಂಡ್ ಸ್ಟಾಲಲ್ಲಿ ಪರ್ಚೇಸ್ ಇರುತ್ತೆ. ನಾನೇನು ತೊಗೊಳ್ತೀನಿ ಅದನ್ನು ಕೂಡ ತೋರಿಸ್ತೀನಿ. ಪ್ಲ್ಯಾನ್ ಇರೋದು ಬ್ಯಾಂಗಲ್ಸು, ನೋಡೋಣ ಅಲ್ಲೇನಿರುತ್ತೆ ಅದು ತೊಗೊಳ್ತೀನಿ. ಸೊ ಈ ವ್ಲಾಗ್ನ ನಾಳೆ ಕಂಟಿನ್ಯೂ ಮಾಡ್ತೀನಿ.